ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Very good morning. Welcome back to Latha Revanna Kannada Vlogs. So friends, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Today my birthday. So ಇವತ್ತು ಬರ್ತಡೇ ಸೆಲೆಬ್ರೇಷನ್ ಹೇಗೆ ಏನು ಎತ್ತ ಅನ್ನೋದು ನನಗೂ ಗೊತ್ತಿರಲಿಲ್ಲ. ಸೊ ಆಮೇಲೆ ಯಾವ ಥರ ಆಯಿತು ನನ್ನ ಬರ್ತಡೇ ಏನು ಎತ್ತ ಅನ್ನೋದು ಇವತ್ತಿನ ವ್ಲಾಗಲ್ಲಿರುತ್ತೆ. ಸೊ ಮಿಸ್ ಮಾಡಿದೆ ನೋಡಿ. Once again welcome back to my YouTube channel. So ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್ ನೋಡಿ, ನಾನು ಹೊರಗಡೆ ಇಲ್ಲೇ ಪಕ್ಕದ ಅಂಗಡಿಗೆ ಹೋಗ್ಬಿಟ್ಟು ಬರಬೇಕು ಅಂತ ಹೇಳಿ ಹೋಗಿದ್ದೆ. ಸೊ ಹೋಗಿ ಬರೋ ಹೊತ್ತಿಗೆ ಇವರೆಲ್ಲ ಬಂದು ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸೊ ಅಲ್ಲಿಂದ ನಾನು ಬಂದೆ. ಈ ಥರ ಡಿಫ್ರೆಂಟಾಗಿ ತಲೆ ಬರ್ತೀನಿ ಅಂತ ಹೇಳಿ ಬಾಚಿದ್ದಾರೆ ಇವತ್ತು ಬರ್ತಡೇಗೆ ಅಂತೇಳಿ. ಸೊ ಅಲ್ಲಿಂದನೇ ಕೇಕ್ ತೊಗೊಂಬಂದು ಎಲ್ಲ ಇವ್ರದ್ದೊಂದು ಟೀಮ್ ಆಯಿತು. ಇವತ್ತು special day, special birthday celebration ಅಂತಲೇ ಹೇಳ್ಬೋದು. ನಾನು ಯಾವತ್ತೂ ಎರಡು ಕೇಕ್ ಕಟ್ ಮಾಡಿರಲಿಲ್ಲ. ಸೊ ಇವತ್ತು ಎರಡು ಕೇಕ್ ಕಟ್ ಮಾಡೋ ಥರ ಆಯಿತು. ಸೊ ಮುಂದೆ ನೋಡಿ, ನಾನು ಹಾಗೆ ರಾ ಓನ್ ಅವ್ರದ್ದೇ ವಾಯ್ಸಲ್ಲಿ ಕೆಲವೊಂದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಯಾವ್ಯಾವ ಥರ ಕಿರ್ಚಿ ಯಾವ್ಯಾವ ಥರ ಸೆಲೆಬ್ರೇಟ್ ಮಾಡಿದ್ರು ಅಂತ ನೀವೇ ನೋಡಿ. ಸೊ ಇವಳ ಹೆಸರು ಬಂದು ರುಕ್ಮಿಣಿ ಅಂತ. ಸೊ ಇವಳು ಫಸ್ಟು ಟ್ವೆಲ್ ಓ ಕ್ಲಾಕಿಗೆ ಬೇಗ ಬಂದು ಕೆಲಸ ಮುಗಿಸ್ಕೊಂಡ್ಬಂದು ಕೇಕ್ ತೊಗೊಂಬಂದು, ಎಲ್ಲಿದ್ದೀರಕ್ಕ ಬೇಗ ಬನ್ನಿ ಬೇಗ ಬನ್ನಿ, ನಾನು ಅಂಗಡೀಲಿ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಹೋಗಿದ್ದೆ. ಸೊ ಅಲ್ಲಿಂದ ಬರೋ ಅಷ್ಟರೊಳಗೆ ಇವರೆಲ್ಲ ಐಡಿಯಾ ಮಾಡಿಕೊಂಡು ಬಾಗಿಲಿಂದ ನಿಂತ್ಬಿಟ್ಟಿದ್ದಾರೆ. ನನಗಂತೂ ಫುಲ್ ಶಾಕ್ ಅಂತಲೇ ಹೇಳ್ಬೋದು. ಇವರು ಅವ್ರ ತಂಗಿ, ಅವ್ರ ಹೆಸರು ಕೂಡ ಸವಿತಾ ಅಂತ. ಒನ್ಸ್ ಅಗೇನ್ ಎಲ್ರಿಗೂ ಅಷ್ಟೇ ತುಂಬ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಇವರು ಅಂತಲ್ಲ, ತುಂಬ ಫ್ರೆಂಡ್ಸ್ ಇದ್ದಾರೆ. ನಾನು ಅವತ್ತೇ ಹೇಳಿದ್ದೀನಿ ನಿಮಗೆ. ಬಟ್ ಡಿಫ್ರೆಂಟಾಗಿ ಈ ಸತಿ ನನ್ನ ಬರ್ತಡೇ ಸೆಲೆಬ್ರೇಷನ್ ಆಯಿತು ಅಂತ ಅನ್ಕೋತೀನಿ. ನನ್ನ ಮಗ ಮುಖಕ್ಕೆ ಕ್ರೀಮ್ ಬಳಿತೀನಿ ಕ್ರೀಮ್ ಬಳಿತೀನಿ ಅಂತ ಹೇಳಿ ಇರಿಟೇಟ್ ಮಾಡ್ತಾಯಿದ್ದ. ಅದಕ್ಕೆ ರೇಗ್ತಾ ಇದ್ದೆ, ಸುಮ್ಮನೆ ಇದ್ಬಿಟ್ರೆ ಸರಿ ಪಾಪು ಅಂತ. ಬಟ್ ಅವ್ನು ಕೊನೆಗೂ ಬಟ್ಟೆಗೆಲ್ಲ ಬಳ್ದೇ ಬಿಟ್ಟ. ಸೊ ಇವಳು ರುಕ್ಮಿಣಿ ಮಗಳು. ಸೊ ಇವಳು ಇವಳಿಂದನೇ ಸ್ಟಾರ್ಟ್ ಆಗಿದ್ದು ಕೇಕ್ ಬಳಿಬೇಕು ಬಳಿಬೇಕು ಅಂತೇಳಿ. ನೋಡಿ ಯಾವ ಅವಾಂತರ ಮಾಡಿದರು ಅಂತ.
ಸೊ ನನ್ನ ಮಗ ನನಗೆ ಸ್ಪೆಷಲ್ ಗಿಫ್ಟು ಲಾಸ್ಟ್ ಇಯರು ಕೊಟ್ಟಿದ್ದ, ಈ ವರ್ಷವೂ ಕೊಟ್ಟ. ನನಗಂತೂ ಸೋ ಎಕ್ಸೈಟಿಂಗ್. ನನ್ನ ಅಮ್ಮ ಕೊಟ್ಟಿದ್ದಾಳೆ ಅಂತ ನನಗೆ ಹೆಂಗೆ ತೊಗೊಂಬಂದ್ರಿ, ಏನು ಎತ್ತ ಅಂತ ಕೇಳ್ತಾ ಇದ್ದೀನಿ. ನೋಡಿ ಬಿಚ್ಚಿ ನೋಡಿ ಏನಿದೆ ಅಂತ ನೋಡಿ ಅಂತ ಹೇಳ್ತಾ ಇದ್ದಾಳೆ. ಬಟ್ ನನ್ನ ಮಗ ನನಗೆ ಗೊತ್ತಿಲ್ಲದೆ ಇರೋ ಥರ ಹೋಗಿ ಸ್ಪೆಷಲ್ ಗಿಫ್ಟು ತೊಗೊಂಬಂದು ಕೊಟ್ಟಿದ್ದ. ಸೊ ಇಯರಿಂಗ್ಸು ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ ಗಿಫ್ಟು ಗಿಫ್ಟೇನೆ. ನನಗಂತೂ ತುಂಬ ಖುಷಿ ಆಯಿತು. ನನ್ನ ಮಗ ನನಗೋಸ್ಕರ ಸರ್ಪ್ರೈಸಾಗಿ, ಇನ್ನು ಅವನಿಗೆ ಲೆವೆನ್ ಇಯರು, ಅವನಿಗೆ ಈ ಥರ ನಮ್ಮ ಅಮ್ಮಂಗೆ ಗಿಫ್ಟ್ ಕೊಡಬೇಕು ಅಂತ ಹೇಳಿ ಕೊಟ್ಟನಲ್ಲ, ನನಗಂತೂ ತುಂಬ ಖುಷಿಯಾಯಿತು. ಮತ್ತೆ ಕೇಕ್ ತಿನ್ಸಮ್ಮ, ಮತ್ತೆ ಕೇಕ್ ತಿನ್ಸಮ್ಮ ಅಂತಿದ್ದ ನನ್ನ ಮಗ, ತಿನ್ನಿಸ್ತಾ ಇದ್ದೀನಿ. ಸೊ ಅದು ಸೊ ಅದು ಫಸ್ಟ್ ರೌಂಡು ಕೇಕ್ ಸೆಲೆಬ್ರೇಷನ್ ಆಯಿತು. ಈಗ ಸೆಕೆಂಡ್ ರೌಂಡು. ಸೊ ಕುಳ್ಳಿ ಬಂದಿದ್ದಾಳೆ ನೋಡಿ, ಇವಾಗ ಕೇಕ್ ತೊಗೊಂಬಂದಿದ್ದಾಳೆ ಅವಳೂ. ಸೊ ಅವಳು ಡಿಫ್ರೆಂಟ್ ಇವಾಗ ನೋಡಿ, ಮುಂದೆ ನೋಡಿ ಯಾವ್ಯಾವ ಥರ ಕೋಪ ಕೊಡ್ತಾರೆ ಅಂತ ನೋಡಿ. ಈ ಸತಿ ನನ್ನ ಹಸ್ಬೆಂಡು ಜೊತೆ ಬರ್ತಡೇ ಸೆಲೆಬ್ರೇಷನ್ ಮಿಸ್ ಆಯಿತು. Because ಅವ್ರು ಮಾರ್ನಿಂಗೇ ಡ್ಯೂಟಿಗೆ ಹೋಗಿದ್ರು, ಬರೋದು ನೈಟು ಟ್ವೆಲ್ ತರ್ಟಿ ಮೇಲೆ ಆಗೋಯಿತು. ಸೊ ಹಾಗಾಗಿ ನಾನೇ ಪರವಾಗಿಲ್ಲ ಇರಲಿ ಬಿಡಿ ಅಂತೇಳಿ ಸುಮ್ಮನಾದೆ. ಸೊ ಆವಾಗಲೇ ಫಸ್ಟ್ ವೀಡಿಯೋದಲ್ಲಿ ನನ್ನ ಮಗ ಆಟ ಆಡಲಿಕ್ಕೆ ಹೋಗಿದ್ದ, ಎರಡನೇ ರೌಂಡಿಗೆ ಬಂದಿದ್ದಾನೆ. ಸೊ ಅವನಿಗೂ ಕೂಡ ನೋಡಿ, ಅವನು ಅಷ್ಟೇ ಮುಖಕ್ಕೆ ಬಳಿಬೇಕು ಮುಖಕ್ಕೆ ಬಳಿಬೇಕು ಅಂತ ಹೇಳಿ ಕೇಕ್ ಬಳಿಯೋದೇ ಇವ್ರಿಗೆಲ್ಲ ಸರಿಯಾಗಿತ್ತು. ನನಗೆ ಇರಿಟೇಟ್ ಆಗ್ತಾಯಿತ್ತು.
ಸೊ ಸೆಕೆಂಡ್ ರೌಂಡ್ ಕೇಕ್ ತಿನ್ನಿಸ್ತಾ ಇದ್ದೀನಿ ಮತ್ತೆ ಇವರಿಗೆಲ್ಲ. ಆವಾಗಲೇ ಅದು ಚಾಕ್ಲೇಟ್ ಫ್ಲೇವರ್ ತಂದಿರೋದಕ್ಕೆ ಅವ್ರು ಏನೋ ಕಾಮಿಡಿ ಹೇಳ್ತಾಯಿದ್ರು. ಅದಕ್ಕೆ ನಾನು ಹಾಗೆ ಅವ್ರಿಗೆ ಕಾಮಿಡಿಯಾಗಿ ಮಾತಾಡ್ಕೋತಾ ಕಾಲು ಎಳಿತಾ ಇದ್ವಿ. ಅವಳಿಗಂತೂ ಕೇಕ್ ತಿನ್ಸೋಕ್ಕೆ ಆಗ್ತಾಯಿಲ್ಲ. ಕಾಮಿಡಿ ನೆನೆಸ್ಕೊಂಡು ನೆನೆಸ್ಕೊಂಡು ಮಿನಿಮಮ್ ಅಂದರೂ ಟೆನ್ ಮಿನಿಟ್ಸ್ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ನಗ್ತಾನೆ ಇದ್ಲು ಸವಿತಾ. ಸೊ ಫೈನಲ್ಲಾಗಿ ಒಂದು ಗ್ರೂಪ್ ಸೆಲ್ಫಿ ತಗೊಂಡ್ವಿ. ಗ್ರೂಪ್ ಸೆಲ್ಫಿ ತಗೊಂಡು ಸೆಲೆಬ್ರೇಷನ್ ಎಲ್ಲ ಮುಗೀತು. ಇದು ನನ್ನ ಒಂದು ಚಿಕ್ಕ ಟೀಮ್ ಅಂತ ಹೇಳ್ಬೋದು.
ಇವತ್ತು ಬರ್ತಡೇ ಪಾರ್ಟಿ ಭರ್ಜರಿಯಾಗಾಯಿತು. ಇಬ್ಬರು ಕಡೆಯಿಂದನೂ ಕೇಕ್ ಬಂತು. ಸೊ ಎಲ್ಲ ಇದೇ ಇದ್ದಾರೆ ಒಂದು ಟೀಮು, ನಮ್ಮ ಟೀಮು ಎಲ್ಲರನ್ನೂ ತೋರಿಸಿದ್ದೀನಿ ಕೂಡ. Thank you ಒಂದು second, thank you Rukku, thank you Netra. Okay, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಸೊ ಸೆಲೆಬ್ರೇಷನ್ ಎಲ್ಲ ಆದಮೇಲೆ ಹಾಗೆ ಮಲ್ಕೊಂಡು ಬಿದ್ದು ಅದಾಡ್ತಾಯಿದ್ರು. ಸೊ ಹಾಗೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ.
ಫುಲ್ಲು ಏನು
Hi friends.
Cake cut ಮಾಡಿ ಕೂಗಾಡಿ ಸುಸ್ತಾಗಿ ಮಲಗೋರೆಲ್ಲ ಅಲ್ವಾ ನೇತ್ರಿ?
Hi friends.
ಎಲ್ಲಿದೀಯಾ?
ಇಲ್ಲೇ ಇದ್ದೀನಿ.
ಬಾಯ್ ಕಾಣಿಸ್ತಾ ಇಲ್ಲ, ಬರೀ ವಾಯ್ಸ್ ಬರ್ತಾ ಇದೆ ಅದಕ್ಕೆ.
ಹಾಯ್.
ಎಲ್ರು ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತ ಈ ಜೊತೆಲಿ ಹೇಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆ ಚಿಕ್ಕ ಪಾಪುಗೆ ಕ್ರೀಮ್ ಬಳಿತಾ ಇದ್ಲು ಸೈಡಲ್ಲಿ ಕುತ್ಕೊಂಡು ಅಂತ ಎಲ್ಲ ಸೇರ್ಕೊಂಡು ಕೊನೆಗೆ ಅವಳ ಮುಖಕ್ಕೆ ಯಾವ ಥರ ಕ್ರೀಮ್ನ ಬಳ್ದಿದ್ದೀವಿ ಅಂತ ನೋಡಿ ಕೊನೆಗೆ ಮಲ್ಕೊಂಡು ಕೂತ್ಕೊಂಡು ಅಂದರೂ ಬಿಟ್ಟಿಲ್ಲ, ಆ ಮಟ್ಟಕ್ಕೆ ಅವಳಿಗೆ ಕ್ರೀಮ್ನ ಬಳ್ದಿದ್ದೀವಿ. ಫೈನಲಿ ಅವಳಿಗೊಂದು ಕಾಲು ಬಂತು. ಸೊ ಹಂಗಾಗಿ ಅವಳನ್ನ ಬಿಟ್ಟು ನೋಡಿ ಒಂದು ಹಾಗೆ ಒಂದು ಫೋಟೋ ತೆಕ್ಕೊಂಡಿದ್ದೀನಿ, ಯಾವ ಥರ ಕಾಣಿಸ್ತಾ ಇದ್ಲು ಅಂತ ಹಾಗೆ ಫೋಟೋ ಶೇರ್ ಮಾಡ್ತೀನಿ ನೋಡಿ. ಸೊ ಈವ್ನಿಂಗು ಮದುವೆಗೆ ಹೋಗ್ತಾಯಿದ್ರಂತೆ ಆಂಟಿ ಮತ್ತು ಇವರು ಇನ್ನೊಬ್ಬರು ಮಮತಕ್ಕ ಅಂತ ಹೇಳಿ. ಸೊ ಅವರು ಕೂಡ ಮನೆಗೆ ಬಂದರು. ಅವ್ರಿಗೂ ಕೇಕೆಲ್ಲ ಕೊಟ್ಟು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡು ಅವರು ಹೊರಡ್ತಾ ಇದ್ದಾರೆ, ಮದುವೆಗೆ ಹೊರಡ್ತಾಯಿದ್ರು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅಲ್ಲಿಂದ ಬರ್ತಡೇಗೆ ವಿಶ್ ಮಾಡಲಿಕ್ಕೆ ಅಂತಲೇ ಹೇಳಿ ಮನೆಗೆ ಬಂದಿದ್ದರು.
ಸೊ ಫ್ರೆಂಡ್ಸ್, ಇವತ್ತು ನನ್ನ ಮನೇಲಿ ಮೊಳಕೆ ಕಾಳು ಕಟ್ಟಲಿಕ್ಕೆ ಅಂತ ಇಟ್ಟಿದ್ದೆ, ಆದರೂ ಮೊಳಕೆ ಬಂದಿರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ಇದ್ರದ್ದು ಸಾಂಬಾರು ಮಾಡ್ತಾಯಿದ್ದೀನಿ. ಏನು ಎಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ನೋಡಿ. ಬೆಳ್ಳುಳ್ಳಿ ಒಂದು ಮೂರು ಲವಂಗ, ಒಂದು ಎರಡು ಮೂರು ಚಕ್ಕೆ ಪೀಸು, ಎರಡು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಒಂದೂವರೆ ಎರಡು ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ. ಇದು ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಈರುಳ್ಳಿ. ಈಗ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೆ. ಸೊ ಅದಕ್ಕೆ ಸಾಸಿವೆ, ಕರಿಬೇವು, ಈರುಳ್ಳಿ ಮೂರನ್ನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಇದು ಮೊಳಕೆ ಬರಬೇಕು ಅಂತ ಏನಿಲ್ಲ, ಚೆನ್ನಾಗಿ ನೆನೆಸ್ಕೊಂಡು ಆಗಲೇ ಮಾಡ್ಕೋಬೋದು ಈ ಕಾಳುಗಳ್ದು. ನಾನು ಯಾವಾಗಲೂ ಒಂದು ಟೈಮ್ಗೆಲ್ಲ ಬೇಕು ಅಂದರೆ ಬೇಗ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ನೆನೆಸಿರ್ತೀನಿ. ಸೊ ನೈಟ್ ನೆನೆಸಿದ್ದೆ, ಬೆಳಗ್ಗೆ ಮಾರ್ನಿಂಗು ನಾನು ಹಾಗೆ ನೀರನ್ನ ಎಲ್ಲ ಸೋಸಿ ಹಾಗೇ ಪ್ಲೇಟ್ನ ಮುಚ್ಚಿಕ್ಕಿದೆ ಮೊಳಕೆ ಬರುತ್ತೆ ಅಂತ. ಆದರೆ ಇವಾಗ ಸ್ವಲ್ಪ ಮೊಳಕೆ ಕಮ್ಮಿನೇ ಬಂದಿತ್ತು, ಹೆಸ್ರು ಕಾಳು ಬಂದಿತ್ತು, ಬಟ್ ಕಡಲೆಕಾಳು ಬಂದಿರಲಿಲ್ಲ. ಸೊ ಇರಲಿ ಪರವಾಗಿಲ್ಲ ಒಂದು ಟೈಮ್ಗೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಒಗ್ಗರಣೆಗೆ ಕಾಳುಗಳು ಹಾಕಿ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದೇ ಒಂದು ಆಲೂಗೆಡ್ಡೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ನೋಡಿ, ಅದಕ್ಕೆ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ನಾನಿಲ್ಲಿ ಆವಾಗಲೇ ತೋರಿಸಿದಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಇಲ್ಲಿ ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ, ಯಾವ್ಯಾವ ಆ್ಯಂಗಲಲ್ಲಿ ವೀಡಿಯೋ ಮಾಡಿದ್ದಾನೆ ಅಂತ ನೋಡಿ. ಇದು ಕೂಡ ಇನ್ನೊಂದು ಕಡೆ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಆ ಕಡೆ ಮಸಾಲೆ ಕೂಡ ರುಬ್ಕೋತಾ ಇದ್ದೆ. ಅದೇ ಇದರಲ್ಲಿ ಸ್ವಲ್ಪ ಪಾತ್ರೆ ಇತ್ತು, ತೊಳಿತಾ ಇದ್ದೀನಿ, ಅದನ್ನು ಕೂಡ ನನ್ನ ಮಗ ವೀಡಿಯೋ ಮಾಡ್ಕೊಂಡಿದ್ದಾನೆ. ಸೊ ಇವಾಗ ಈ ಥರ ರುಬ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಒಂದೇ ಒಂದು ಸ್ಪೂನ್ ಅಚ್ಕಾರದ ಪುಡಿ, ಎರಡು ಸ್ಪೂನಷ್ಟು ಧನಿಯಾ ಪುಡಿನ ಆ್ಯಡ್ ಮಾಡಿಕೊಂಡು ರುಬ್ಕೊಂಡ್ರೆ ಆಯಿತು.
ಸ್ವಲ್ಪ ಹುಳಿ ಬೇಕು ಅನ್ನೋರು ಇನ್ನೊಂದು ಟೊಮೊಟೊ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಫೈನಲಿ ಹೋಗಿ ಇವಾಗ ಮಸಾಲೆ ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಅದಕ್ಕೆ ಆ್ಯಡ್ ಮಾಡ್ಕೋತೀನಿ. ಸೊ ಇವಾಗ ನಾನು ಯಾವ ಅದಕ್ಕೆ ಬೇಕೋ ಅದಕ್ಕೆ ನಾನಿವಾಗ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಎರಡು ವಿಷಲ್ಲು ಮೂರು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು. ನೋಡಿ ಫೈನಲಾಗಿ ಸಾಂಬಾರು ಯಾವ ರೀತಿ ಬಂದಿದೆ ಅಂತ. ಸ್ವಲ್ಪ ತುಪ್ಪ ಅನ್ನ ಬಿಸಿ ಅನ್ನ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ತಿನ್ನೋಣ ಅನಿಸ್ಬೇಕು, ಆ ಥರ ಇರುತ್ತೆ ಸಾಂಬಾರು. ಸೊ ಫ್ರೆಂಡ್ಸ್, ಒಂದು ಸತಿ ಟ್ರೈ ಮಾಡಿ, ನೀವು ಕೂಡ ಇಷ್ಟಪಡ್ತೀರಾ ಅಂತ ಹೇಳ್ತಾ ಇವತ್ತಿನ ಈ ನನ್ನ ವ್ಲಾಗ್ ಅಂದರೆ ಬರ್ತಡೇ ವ್ಲಾಗ್ ಆಗಿತ್ತು. ಸೊ ಅದ್ರ ಜೊತೆಗೆ ಒಂದು ಸಾಂಬಾರು ರೆಸಿಪಿನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you for watching. Love you all. Bye bye.